ತುಪ್ಪ ದೀಪ ಹಚ್ಬೇಕು ಶುಕ್ರವಾರ. ನೋಡಿ, ನಮ್ಮ ದೇವ್ರು ಕಾಯ್ತಾ ಇದ್ದಾರೆ, ಬನ್ನಿ ಹೋಗೋಣ. ಏಳು ಗಂಟೆ ಹೋಯ್ತು. ಪಬ್ಲಿಕ್ ಇದ್ದು ಯಾರು ಕನೆಕ್ಟ್ ಆಯ್ತಲ್ವಾ? ಎಲ್ಲ ಬ್ಯುಸಿ ಇದ್ರಾ? ಮಳೆ ಬತ್ತೈತಾ? ಆದರೂ ಕನೆಕ್ಟ್ ಆಗಿದ್ರ thank you. Subscriber ಆಗಿ ಲೈವಲ್ಲಿ ಇದ್ದು ಒಂದು ಲೈಕ್ ಕೊಡಬೇಕಲ್ವಾ? ಹ್ಞೂ ನಮ್ಮ ಅಮ್ಮ ಬಟ್ಟೆನ ಬಾತ್ರೂಮ್ನಲ್ಲಿ ತೊಳಿತಾ ಕೂತೈತೆ. ಹಾಂ, ಹಿಂಗೆ ನಮ್ಮಮ್ಮ ಏನು ಮಾಡ್ತದೆ ಬನ್ನಿ ನೋಡೋಣ. ಅಮ್ಮ ಏನು ಮಾಡ್ತಿದ್ದೀ? ಕೊಡ್ಲಿ, ಮಿಷಿನ್ ಒಳಗೆ ಹಾಕ್ತೀನಿ ನಾನು. ಮಾ ಕೊಡ್ಲಿ, ಮಿಷಿನ್ ಒಳಗೆ ಹಾಕ್ತೀನಿ.
ಬೇಡ.
ಕೊಡು ಕೊಡು ಕೊಡು.
ಹ್ಞೂ, ಬೇಡ ಹೋಗು.
ಓ, ಸ್ನಾನ ಮನೆಯಲ್ಲೆಲ್ಲ ಹಾಕ್ಬೇಡ ಕಣವ.
ಅವ್ವ ಇರೋ ಹಾಕು ಮಿಷನ್ಗೆ.
ಸ್ನಾನ ಮನೇಲಿ ಹಿಂಗೆ ಹಾಕ ಕೂತ್ಕೊಂಡಾರ ಹಿಂಗೆ ತೊಳೆದಿದ್ದ ಇದ
ಏನ?
ನೋಡಿ.
ಇಷ್ಟೇ ಕಂದ್ಬಿಡು ಅಂಗಡಿ ಎಲ್ಲಾನೆ.
ಅಯ್ಯಯ್ಯಪ್ಪ, ಯಾಕಪ್ಪ ಹೋಗಿದ್ದ ಇದೀ? ಅದು ಆಫ್ ಮಾಡಬಾರ್ದಾಗಿತ್ತು ನಿನ್ನ ಮಿಷಿನ್ನ. ಅದು ಆಫ್ ಮಾಡಿದ್ರೆ ಅದು ಹಾಗೆ ಮುಂಚೆಗೆ ಆಫ್ ಮಾಡಿದ್ರೆ ಅದು ಎಂಟು ಕೊಟ್ಟದಮ್ಮ. ಅಯ್ಯೋ ದಡ್ಡ ಸಾಕಮ್ಮ, ಮಿಷಿನಲ್ಲಿ ಒಗೆಯಕ್ಕೆ ಬಿಟ್ಟರೆ ಹಿಂಗೆ ಗತಿಯೋ ಕಾಣಿಸೋದೇ. ಆ ಲೈಟ್ ಹಾಕು ಅಂದ್ರೆ ಹೊರಗಡೆಗೆ ಯಾವ ಲೈಟ್ ಹಾಕಿದ್ದೆ? ಡಿಮ್ ಆಗಿರೋ ಲೈಟ್ ಹಾಕಿದ್ದೆ. ಬನ್ನಿ ದೀಪಾಸನ, ವಾಸ್ತು ದೀಪ ಇದು ನೋಡು. ಇಲ್ಲೇ ಶೂ ಬಿಟ್ರದ ಪಾಪು ತುಳಸಿ ಎತ್ತವೇನೆ. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಾನಿನ್ನ ಮರೆದನು ನೀನಾಗಿ ಬರುವುದನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಬಾ, ಎಲ್ಲ ಥಿಂಗ್ಸ್ಗಳು ಎತ್ ಮಾಡ್ಬೇಕು ಕಣಮ್ಮ. ಬಿಡಮ್ಮ, ನಾನು ಮಿಷಿನ್ ಒಳಗಡೆ ಹಾಕ್ತೀರಿ, ಹಂಗೆಲ್ಲ ಮಾಡ್ಬಾರ್ದು ಕಣಮ್ಮ. ಬನ್ನಿ ಕೂತ್ಕೊಳ್ಳೋಣ. ಬಿಗ್ ಬಾಸಕ್ಕೆ ನಾನು ಸ್ವಲ್ಪ ಟೈಮಲ್ಲಿ ಮಳೆ ಸೋನೆ ಥರ ಬರ್ತಾಯಿದ್ದೆ, ಹಸಕ್ಕಾಗಲ್ಲ ಅದಕ್ಕೆ. Hi friend, okay, ಇನ್ಮೇಲೆ ಏಳುವರೆಗೆ ಮಾಡ್ತೀನಿ, ಫ್ರೀ ಸಿಕ್ಕಾಗೆಲ್ಲ ಮಾಡಲ್ಲ, ಅವಾಗೇ ಕನೆಕ್ಟ್ ಆಗಿ ಎಲ್ಲರಿಗೂ ಲೈವ್ಗೊಂದು ಮೆಸೇಜ್ ಹಾಕ್ತೀನಿ ಇನ್ಮೇಲೆ.
ಲೈವ್ ಬರ್ತೀನಿ ಅಂತ ಎಲ್ಲರಿಗೂ ಮೆಸೇಜ್ ಹಾಕ್ತೀನಿ, ಹಾಗೆ ಬಂದ್ಬಿಡಿ ಆಯಿತಾ ಫ್ರೆಂಡ್. ಸವಿ ಕವಿಯರ್ದು ಏನಾಯಿತು ಅಂತಲೇ ಗೊತ್ತಾಯ್ತಲ್ಲ, ಹೆಂಗೆ ಮಾಡೋದಂತನೂ ನನಗೆ ಗೊತ್ತಾಯ್ತಲ್ಲ. ಸವಿ ಕವಿಯವರೇ ಓಕೆ ಕೊಟ್ಟೆ, ಇದನ್ನು ಓಕೆ ಕೊಡಬೇಕಾ? ಆಲ್ ಮೆಸೇಜಸ್ ಹಾಯ್ ಅಂತ ಮೆಸೇಜ್ ಮಾಡಿ, ಕನೆಕ್ಟ್ ಆಗಿ ಲೈಕ್ ಕೊಡಿ. ಕನೆಕ್ಟ್ ಆಗಿದ್ರೆ ಯಾರ್ಯಾರು ಎಲ್ಲಾದರೂ ಒಂದು ಲೈಕ್ ಕೊಡಿ. Community moderation live on participation made. ಅಮ್ಮ ಯಪ್ಪ ಏನು ಸೌಂಡ್ ಬರ್ತದೆ ಡಬ್ಬ ಡಬ್ಬ ಅಂತ. Community default live chat on ಆಗಿದೆ, ಎಲ್ಲರೂ ಆನ್ ಮಾಡಿಕೊಂಡು ಆಯ್ ಅಂತ ಮೆಸೇಜ್ ಹಾಕಿ. ನಮ್ಮ ಅಣ್ಣ ಅಂಕಲಿ ಒಂದ್ಸಲ ನಮ್ಮ ಅಣ್ಣವ್ರ ಮನೇಲಿ ಲೈವ್ ಮಾಡ್ತೀನಿ. ನಮ್ಮ ಅಣ್ಣ ಚೆನ್ನಾಗಿ ಮಿಮಿಕ್ರಿ ಮಾಡ್ತದೆ, ಅಂಬರೀಷ್ದು ಮತ್ತು ಎಲ್ಲರದು ಮಿಮಿಕ್ರಿ ಮಾಡ್ತದೆ. ಆವಾಗ ನೀವು ಎಲ್ಲರೂ ಕನೆಕ್ಟಾಗಿ ನಮ್ಮ ಅಣ್ಣನ ಕೈಲಿ ಮಿಮಿಕ್ರಿ ಮಾಡಿಸ್ತೀನಿ. ದಿನ ಒಂದೊಂದು ಏನಾರು ಮಾಡಬೇಕು ಅಲ್ವಾ. ಈಗ ನಮ್ಮ ಮನೆಯವರು ಹಾಡು ಹೇಳ್ತಾರೆ, ನಮ್ಮ ಮಾವ ಹಾಡು ಹೇಳ್ತದೆ, ನಮ್ಮಮ್ಮ ಸೋಬಾನೆ ಪದ ಹೇಳ್ತದೆ. ಹಂಗೆ ನಮ್ಮಣ್ಣ ಮಿಮಿಕ್ರಿ ಮಾಡ್ತದೆ, ಡ್ಯಾನ್ಸ್ ಮಾಡ್ತದೆ. ಅದೆಲ್ಲ ಲೈವಲ್ಲಿ ತೋರಿಸ್ತೀನಿ ನಾನು. ಕನೆಕ್ಟಾಗಿ ಲೈಕ್ ಕೊಡಿ. ಮತ್ತು ನಾನು ನಮ್ಮ ಸೊಬ್ಬಮ್ಮ ಯಾವಾಗಲೂ ಕೋಪ ಮಾಡ್ಕೊತೀವಿ, ಅದಂತೂ ತೋರ್ಸೋಕ್ಕಾಗಲ್ಲ ಬಿಡಿ. ನಮ್ಮ ಅದಕ್ಕೆ ನಾನು ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.